ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು TATA Ace HT ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹ್ಞೂ ಸರ್, 2012.
12 ಮಾಡಲ ಇದು?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Sir, second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿಗೆ?
ಎಲ್ಲ ರನ್ನಿಂಗ್ ಐತೆ ಸರ್. ಇನ್ಸೂರೆನ್ಸ್ ಬಂದು ಇನ್ನೂ ಒಂದು 5 ತಿಂಗಳು ಐತೆ. FC fresh ಒಂದು ವರ್ಷದ.
FC fresh ಆಗಿ ಮಾಡಿಸಿದ್ದೀರಾ?
ಹ್ಞೂ ಸರ್.
ಟೈರ್ ಎಲ್ಲ ಹೊಸ್ತು ಅನ್ಸುತ್ತೆ ಗಾಡಿದೆಲ್ಲ?
ಸರ್?
ಟೈರ್ಸ್ ಎಲ್ಲ ಹೊಸ್ತಿದೆ ಅನ್ಸುತ್ತೆ ಅಲ್ಲ?
ಹ್ಞೂ ಸರ್, ಟಾರ್ಪಲ್ಲು, ಟೈರು ಗೀರು, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗೈತೆ.
ಟಾರ್ಪಲಿನ್ ತೊಟ್ಟಿ ಎಲ್ಲ ಹೊಸ್ತು ಇದೆ.
ಹ್ಞೂ.
2012ರ ಮಾಡಲು?
ಹ್ಞೂ ಸರ್.
12 ಮಾಡಲು ಎಲ್ಲ ಹೊಸ್ದಾಗಿ ಮಾಡಿಸಿದ್ರ ತೊಟ್ಟಿ ಎಲ್ಲ?
ಹ್ಞೂ ಸರ್.
ಟೈರು ಹೊಸ್ದಾಗಿ ಹಾಕ್ಸಿದ್ದೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ರನ್ನಿಂಗು 1.40 ಏನೋ ಹೊಡೈತೆ ಸರ್.
1.40 ಇದೆಯಾ?
ಹ್ಞೂ.
ಇಂಜಿನ್ ಕೆಲಸ ಏನಾರು ಆಗೈತೆ ಗಾಡಿ?
ಸರ್?
ಇಂಜಿನ್ ಕೆಲಸ ಏನಾರು ಆಗಿದೆಯಾ ಗಾಡಿದು?
ಇಂಜಿನ್ ಕೆಲಸ ಹೆಡ್ ಗಿಡ್ಡು ಎಲ್ಲ ಹೊಸದು ಸರ್ ಅದು.
ಹೆಡ್ಡೆಲ್ಲ ಹೊಸ್ದಾಗಿ ಹಾಕ್ಸಿದ್ದೀರಾ?
ಹ್ಞೂ.
ಒಂದು 17 18 ಕೊಡೋದು ಬರ್ತಲ್ಲ ಮೈಲೇಜ್ ಇದು ಗಾಡಿ?
ಸರ್, 20 ಬರುತ್ತೆ ಮೈಲೇಜ್.
20 ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಒಳಗಡೆ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಹ್ಞೂ.
ಟಾರ್ಪಲಿನ್ ಎಲ್ಲ ಹೊಸದಾಗಿ ಇವಾಗ ಮಾಡಿಸಿದ್ದೀರಾ?
ಹ್ಞೂ ಸರ್.
ಹಾಂ ಹಾಂ ಲೊಕೇಶನ್ ಅಣ್ಣ ಗಾಡಿ ಇರೋದು?
ತುಮಕೂರಲ್ಲಿ ಐತೆ ಸರ್.
ತುಮಕೂರು ಲೋಕಲ್ಲ?
ಹ್ಞೂ, ತುಮಕೂರು ಲೋಕಲ್ ಸಿಟಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 2.20 ಹೇಳ್ತೀನಿ.
2.20 ಹೇಳ್ತಾ ಇದ್ದೀರಾ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಬೈ ಇದು ಗಾಡಿ?
ಒಂದು 2.10, ಒಂದು 2 ಲಕ್ಷಕ್ಕೆ ಫೈನಲ್ ಕೊಡ್ತೀನಿ ಸರ್. ಡೆಡ್ ಲೈನ್, ವ್ಯಾಪಾರ ಏನಿಲ್ಲ ಅಂದರೆ ಒಂದು 2 ಲಕ್ಷಕ್ಕೆ ಕೊಡ್ತೀನಿ.
ಡೆಡ್ ಲೈನ್ 2 ಲಕ್ಷಕ್ಕೆ ಆಗುತ್ತೆ ಗಾಡಿ.
ಹ್ಞೂ.
2012, ಓನರ್ ಎಷ್ಟು ಅಂದ್ರೆ by?
Second owner.
Second owner. Documents ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಎಲ್ಲ ಭಾಳ ಚೆನ್ನಾಗೈತೆ.
ತುಮಕೂರಣ್ಣ ಲೊಕೇಶನ್?
ಹ್ಞೂ ಸರ್, ತುಮಕೂರಲ್ಲಿ.
ತುಮಕೂರು ಲೋಕಲ್ ಅಣ್ಣ?
ಹ್ಞೂ ಸರ್, ತುಮಕೂರು ಲೋಕಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು ಸರ್.
Thank you ಅಣ್ಣ.